ಪ್ರಿಯ ವೀಕ್ಷಕರೇ, Indian tv Haveri ಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯ ಗಜಸೇನೆ ವತಿಯಿಂದ ಸ್ವಾತಂತ್ರ್ಯೋತ್ಸವ ಆಚರಿಸಲಾಯಿತು. ಹೌದು ವೀಕ್ಷಕರೇ, ರಟ್ಟಿಹಳ್ಳಿ ತಾಲೂಕಿನ ಕರವೇ ಗಜಸೇನೆ ವತಿಯಿಂದ 78ನೇ ಸ್ವಾತಂತ್ರ್ಯೋತ್ಸವ ಅಂಗವಾಗಿ ತಮ್ಮ ಕಾರ್ಯಾಲಯದಲ್ಲಿ ಬಹಳ ವಿಜೃಂಭಣೆಯಿಂದ 78ನೇ ಧ್ವಜಾರೋಹಣವನ್ನು ತಾಲೂಕು ಅಧ್ಯಕ್ಷರಾದ ಶ್ರೀರಾಮಚಂದ್ರ ಇಂಡಸ್ಗಿಟ್ಟಿ ನೆರವೇರಿಸಿದರು. ತದನಂತರ 78ನೇ ಸ್ವಾತಂತ್ರ್ಯೋತ್ಸವ ಘೋಷಣೆ ಕೂಗುತ್ತಾ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ತ್ರಿವರ್ಣ ಧ್ವಜ ಹಿಡಿಸಿಕೊಂಡು ಬೈಕ್ ರ್ಯಾಲಿ ಮಾಡುತ್ತಾ ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, 78ನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮಕ್ಕೆ ಕನ್ನಡ ಗಂಡು ಮತ್ತು ಹೆಣ್ಣು ಮಕ್ಕಳ ಶಾಲಾ ಆವರಣದಲ್ಲಿ ತಾಲೂಕು ಆಡಳಿತ ನಡೆಸಿಕೊಟ್ಟ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಯೂಸುಫ್ ಸೈಕಲ್ಗಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯಲ್ಲಪ್ಪ ಮರಾಠೆ, ಜಿಲ್ಲಾ ಮುಖಂಡರು ರಿಯಾಜ್ ಲೋಹಾರ್, ಜಿಲ್ಲಾ ಮುಖಂಡರಾದ ಜಬೀವುಲ್ಲಾ ಶೇಖ್ ಸಂದಿ, ಚಂದ್ರಪ್ಪ ತಿಕ್ಕಪ್ಪನವರ್, ಮಾರುತಿ ದಳವಿ, ಇರ್ಫಾನ್ ಪುರತ್ಗೇರಿ, ಖಲೀಲ್ ಸೈಕಲ್ಗಾರ್, ಇಸ್ಮಾಯಿಲ್ ಸೈಕಲ್ಗಾರ್, ರಾಜೇಶ್ ಗೋಧಿ, ಸನಾವುಲ್ಲಾ ಪುರತ್ಗೇರಿ, ರಿಜ್ವಾನ್ ಪುರುತ್ಗೇರಿ, ಗಿರೀಶ್ ತಿಮ್ಮನಕಟ್ಟಿ, ಇಮ್ರಾನ್ ಪುರತ್ಗೇರಿ, ಇಸ್ಮಾಯಿಲ್ ಸೈಕಲ್ಗಾರ್, ಫಾಜಿಲ್ ಪುರತ್ಗೇರಿ, ಆಸಿಫ್ ಬಣಕಾರ್, ಅಲ್ತಾಫ್ ಜಂಬೂರ್, ಇನ್ನೂ ಅನೇಕ ಕರವೇ ಗಜಸೇನೆ ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಕಲಂದರ್ ಮಾಸೂರ್ ಜೊತೆ Indian tv Haveri.